Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನು ಕಥಾ ಸರಣಿಯ ಹದಿನೇಳನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಸಂಗೀತ ಇಂಪಾಗಿ ತೇಲಿ ಬರುತ್ತಿದ್ದರೆ ಎಲ್ಲರೂ ಆ ತಾಳಕ್ಕೆ ಹೆಜ್ಜೆ ಹಾಕುತ್ತಾ ಕುಣಿಯುತ್ತಿದ್ದರು. ಆ ಸಮಯದಲ್ಲಿ ಅಶ್ವಿನ್ ಶೀತಲಾಳಿಗೆ ಹತ್ತಿರವಾಗಲು ಪ್ರಯತ್ನಿಸುತ್ತಿರುವಾಗ ಪರಿಸ್ಥಿತಿಯೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಶೀತಲ್ ಅವನಿಂದ ಅಂತರ ಕಾಯ್ದಿರಿಸಿಕೊಂಡಿದ್ದಳು. ಹೊಸ ವರ್ಷ ಆರಂಭವಾಗಲು ಇನ್ನು ಹದಿನೈದು ನಿಮಿಷಗಳು ಮಾತ್ರ ಉಳಿದಿದ್ದವು. ಡಾನ್ಸ್ ಮಾಡುತ್ತಾ ಮಾಡುತ್ತಾ ಎಲ್ಲ ಹುಡುಗರು ಒಬ್ಬೊಬ್ಬರಾಗಿಯೇ ಕಣ್ಮರೆಯಾಗಲು ಶುರು ಮಾಡಿದರು. ಶೀತಲ್ ಮತ್ತು ನಿತಾರ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರು. ಆದ್ದರಿಂದ ಅವರಿಬ್ಬರೂ ಸದಾ ಜೊತೆಯಲ್ಲೇ ಇರುತ್ತಿದ್ದರು. ಕಣ್ಮರೆಯಾಗಿದ್ದ ಹುಡುಗರು ಒಬ್ಬೊಬ್ಬರೇ ಮತ್ತೆ ಅದೇ ಜಾಗಕ್ಕೆ ಅಳುಕುತ್ತಾ ಬಂದು ಬಂದು ಕುಳಿತರು. ಅವರನ್ನು ನೋಡಿದ ಹುಡುಗಿಯರೆಲ್ಲ ಅವರ ಕಾಲೆಳೆಯುತ್ತಾ ನಗಲು ಶುರು ಮಾಡಿದರು. ಅಶ್ವಿನ್ ಕುಶ್ ಜೊತೆ ದೂರದಲ್ಲಿ ನಿಂತು ತಂಪು ಪಾನೀಯದ ಲೋಟ ಹಿಡಿದು ನಿಂತು ಅವರನ್ನೆಲ್ಲ ನೋಡುತ್ತಿದ್ದ. ಈ ನಡುವೆ ಪೂರ್ವ ಅವರ ಬಳಿಗೆ ಬಂದು ನಿಂತು ಅಶ್ವಿನ್ನನ್ನು ನೋಡಿ ನಕ್ಕನು. ಪೂರ್ವ ಬಂದದ್ದನ್ನು ಗಮನಿಸಿದ ಕುಶ್, ನಾನು ಅಲ್ಲಿಗೆ ಹೋಗ್ತೀನಿ ಮಗ, ನೀನು ಪೂರ್ವನ್ ಜೊತೆ ಮಾತಾಡ್ತಾ ಇರು ಎಂದು ಹೇಳಿ ಹುಡುಗರಿದ್ದ ಕಡೆ ನಡೆದನು. ಕಳ್ಳನ್ ಮಗ ಏನ್ ಡ್ರಾಮಾ ಮಾಡ್ತಾನೆ ನೋಡುಗುರು, ಎಣ್ಣೆ ಬಾಟ್ಲುಗಳು ನೋಡಿದ ತಕ್ಷಣ ಆ ಕಡೆಗೆ ಹಾರ್ಬಿಟ್ಟ ಎಂದು ನಕ್ಕನು ಪೂರ್ವ. ಅವನ ಮಾತಿಗೆ ಅಶ್ವಿನ್ ಕೂಡ ನಕ್ಕನು. ಪೂರ್ವ ಎಲ್ಲರ ಮಧ್ಯೆ ಹೋಗಿ ಡಾನ್ಸ್ ಮಾಡಲು ಶುರು ಮಾಡಿದ. ಆಗ ನಿತಾರ ಬಂದು ಅವನನ್ನು ತನ್ನೊಟ್ಟಿಗೆ ಎಳೆದೊಯ್ದಳು. ಹೇ ಬಿಡೇ, ಅಲ್ಲಿ ನಿನ್ನ ಹುಡುಗನ್ನ ಬಿಟ್ಟು ನನ್ಯಾಕೆ ಎಳ್ಕೊಂಡು ಹೋಗ್ತಾ ಇದೀಯಾ? ಕೋಪದಲ್ಲಿ ಗದರಿದನು. ಮುಚ್ಚೋ ಬಾಯಿ, ನಿತಾರ ಕೂಡ ಗದರಿದಳು. ಈ ಹೆಣ್ಮಕ್ಳು ಅತಿಯಾಗಾಡ್ತವ್ರೆ ಗುರು, ಇವ್ರ ಮಧ್ಯೆ ಇದ್ರೆ ನಮ್ ಗಂಡ್ಮಕ್ಳು ಫ್ರೀಡಮ್ನ ಗಂಟು ಮೂಟೆ ಕಟ್ಟಿ ಮೂಲೆಯಲ್ಲಿಡ್ಬೇಕು ಗೊಣಗಿದನು. ಏನೋ ಗೊಣಗ್ತಾ ಇದೀಯಾ? ಕಣ್ಣು ಕಿರಿದು ಮಾಡಿ ಕೇಳಿದಳು. ಆ ಅದಾ ಏನಿಲ್ಲ, ನನ್ಯಾಕೆ ಹೇಳ್ಕೊಂಡ್ ಬಂದೆ ಹೇಳು. ದೂರದಲ್ಲಿ ಕಾಣುತ್ತಿದ್ದ ಗುಂಪಿನತ್ತ ಅವನ ನೋಟ ಹರಿಯಿತು. ಪೂರ್ವ, ನೀನ್ ಕುಡ್ದಿದ್ದೀಯಾ? ಕೈ ಬೆರಳುಗಳ ಜೊತೆ ಆಟ ಆಡುತ್ತಾ ಕೇಳಿದಳು. ಅಯ್ಯೋ, ಅದ್ಯಾಕೆ ಆ ಬೆರಳುಗಳನ್ನ ಆಗ ಮುರಿದಾಗ್ತಾ ಇದೀಯಾ? ಪಾರ್ಟಿ ಅಂದ್ರೆ ಮೋಜು ಮಸ್ತಿ, ಮೋಜು ಮಸ್ತಿ ಅಂದ್ರೇನೆ ಡ್ರಿಂಕ್ಸ್. ಈ ಟೈಮಲ್ಲಿ ಕುಡಿದೇ ಇರೋಕೆ ನನ್ನೇನು ಸನ್ಯಾಸಿ ಅನ್ಕೊಂಡೇನೆ ಪೆದ್ದಿ. ಅವನ ಮಾತಿಗೆ ಜೋರಾಗಿ ನಕ್ಕನು. ಅದು ಎಂದು ರಾಗ ಎಳೆದವಳು, ನನ್ಗೂ ಒಂದು ಬಾಟ್ಲು ತಂದು ಕೊಡ್ತೀಯಾ? ಗೋಗರೆಯುವಂತೆ ಕೇಳಿದಳು.
ಯಪ್ಪ, ನಾನ್ ತಂದ್ಕೊಡಲ್ಲ, ಆದಿ ನನ್ನ ಕೊಲೆ ಮಾಡ್ತಾನೆ ಅಷ್ಟೆ ಹೆದರಿದಂತೆ ನಟಿಸಿದನು. ಪ್ಲೀಸ್ ಕಣೋ ಪೀಡಿಸಿದಳು. ಥೋ ಎಂದು ತಲೆ ಕೆರೆದುಕೊಂಡವನು, ಈ ಹೆಣ್ಣು ಮಕ್ಕಳು ಇನ್ನೋಸೆಂಟ್ ಮುಖ ಮಾಡ್ಕೊಬಿಟ್ರೆ ಆಗಲ್ಲ ಅನ್ನೋಕೆ ಮನ್ಸೇ ಬರಲ್ಲ ಗುರು ತನ್ನಲ್ಲೇ ಗೊಣಕಿಕೊಂಡು, ನೀನೇ ಹೋಗಿ ತಗೋ ಎಂದನು. ಹೇ, ನೀನೇನು ಹೆದರ್ಕೋಬೇಡ ಕಣೋ, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಆಗ ಈ ವಿಷಯ ಯಾರಿಗೂ ಗೊತ್ತಾಗಲ್ಲ ಎಂದಳು. ಏನದು ಎಂದನು ಮುಖ ಗಂಟಿಕ್ಕಿ. ಇರು ಒಂದು ನಿಮಿಷ ಎಂದವಳು ಮನೆಯೊಳಗೆ ನಡೆದಳು. ಏನ್ ಫಜೀತಿ ಮಾಡುತ್ತಪ್ಪ ಈ ಹುಡುಗಿ, ನಿಂತಲ್ಲೇ ತಲೆ ಕೆರೆದುಕೊಂಡ ಪೂರ್ವ. ತಗೋ, ಇದ್ರೊಳಗೆ ತುಂಬಿಸ್ಕೊಡು, ಆಗ ಯಾರಿಗೂ ಗೊತ್ತಾಗಲ್ಲ ಎಂದಳು. ಅಯ್ಯೋ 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 ಲೇ ಹುಡುಗಿಯೇನೆ ನೀನು ಲಪ್ಪಾ ಎಂದು ಕಣ್ಣರಳಿಸಿದನು. ಹೇ ತಗೊಳ್ಳೋ ಎಂದು ತಾನು ತಂದಿದ್ದ ಬಾಟಲನ್ನು ಅವನಿಗೆ ಕೊಟ್ಟಳು. ನಂಬದವನಂತೆ ಮುಖ ಮಾಡಿ ಅವಳನ್ನೇ ಪಿಳಪಿಳನೆ ನೋಡಿದವನು, ಅಮ್ಮ ತಾಯಿ, ಈ ಪ್ಲ್ಯಾನ್ ಇದೇ ಮೊದಲು ಎಕ್ಸಿಕ್ಯೂಟ್ ಮಾಡ್ತಾ ಇದೆಯಾ ಅಥವಾ ಎಂದು ಅವಳನ್ನೇ ನೋಡಿದನು. ಬಾಯಿ ಮುಚ್ಕೊಂಡು ಹೋಗ್ತೀಯಾ ಈಗ ಮೂತಿ ತಿರುವಿ ಹೇಳಿದಳು. ಬಾಯಿ ಮೇಲೆ ಬೆರಳಿಟ್ಟು ಇನ್ನೊಮ್ಮೆ ಅವಳನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದವನು ಅಲ್ಲಿಂದ ಹೊರಟು ಹೋದನು. ನಿತಾರ ಕೂಡ ಮತ್ತೆ ಬಂದು ಎಲ್ಲರ ನಡುವೆ ಸೇರಿಕೊಂಡಳು. ಪೂರ್ವ ಕಳ್ಳನಂತೆ ಹೆಜ್ಜೆ ಹಾಕುತ್ತಾ ಬಾಟಲಿಗಳನ್ನು ಇಟ್ಟಿರುವ ಜಾಗಕ್ಕೆ ಬಂದನು. ಆದರೆ ಸೌರವ್ ಅಲ್ಲೇ ನಿಂತಿದ್ದನ್ನು ಕಂಡು ಅವನಿಗೆ ಕ್ಷಣ ಬೆವರಿಳಿಯಿತು. ಹೇ ಬಾರೋ ಪೂರ್ವ, ಆತ್ಮೀಯತೆಯಿಂದ ಅವನ ಹೆಗಲ ಮೇಲೆ ಕೈಹಾಕಿ ನಗುತ್ತಾ ಕೈಯಲ್ಲಿದ್ದ ಬಾಟಲಿಯನ್ನು ಅವನಿಗೆ ರವಾನಿಸಿದನು ಸೌರವ್. ನಕ್ಕ ಪೂರ್ವ ಅವನಿಂದ ಬಾಟಲ್ ಪಡೆದು ಅಲ್ಲೇ ನಗುತ್ತಾ ನಿಂತನು. ಸೌರವ್ ಒಂದು ಸಿಪ್ ಕುಡಿದು ಮುಂದೆ ಬೆರಳು ತೋರಿಸಿ, ಅಲ್ಲಿ ನೋಡು ಮಗ, ಅವಾಗಿಂದ ನೋಡ್ತಾನೆ ಇದ್ದೀನಿ, ಸುಮ್ಮನೆ ನಿಂತ್ಕೊಂಡು ನೋಡ್ತಾನೆ ಇದ್ದಾನೆ, ಒಂದು ಮಾತನ್ನು ಸಹ ಆಡ್ತಿಲ್ಲ ಎಂದು ಹೇಳಿದನು. ಯಾರೋ ಅದು ಎಂದು ಸೌರವ್ ಬೆರಳು ಮಾಡಿದತ್ತ ನೋಡಿದಾಗ ಅಲ್ಲಿ ಅಶ್ವಿನ್ ನಿಂತಿದ್ದ. ಅಶ್ವಿನನ್ನು ನೋಡಿದ ಪೂರ್ವನ ಮನದಲ್ಲಿ ಯೋಜನೆಯೊಂದು ಹೊಳೆಯಿತು. ಸೌರವ್ ಕೊಟ್ಟಿದ್ದ ಬಾಟಲಿಯಿಂದ ಗುಟುಕೊಂದನ್ನು ಕುಡಿದವನು, ಮಗ, ನನ್ನ ಹತ್ರ ಒಂದು ಐಡಿಯಾ ಇದೆ, ನಾವು ಅದನ್ನ ಅಶ್ವಿನ್ ಮೇಲೆ ಪ್ರಯೋಗ ಮಾಡೋಣವಾ ಎಂದು ಹುಬ್ಬಾರಿಸಿದ. ಏನೋ ಐಡಿಯಾ ಅದು ಮಗ? ಪೂರ್ವನನ್ನೇ ನೋಡುತ್ತಾ ಹುಬ್ಬೆತ್ತಿ ಕೇಳಿದ. ಪೂರ್ವ ತನ್ನ ಕೈಯಲ್ಲಿದ್ದ ಬಾಟಲಿಯನ್ನು ಸೌರವ್ಗೆ ತೋರಿಸುತ್ತಾ ಅದರತ್ತ ಕಣ್ಣುಗಳನ್ನು ಹೊರಳಿಸಿ ಕಣ್ಣಲ್ಲೇ ಸನ್ನೆ ಮಾಡಿದ. ಅಷ್ಟರಲ್ಲಿ, ಏನ್ರೋ ಇಬ್ರು ಹೀಗೆ ನಿಂತಿದ್ದೀರಾ, ಏನೋ ಪ್ಲಾನ್ ಮಾಡ್ತಾ ಇರೋ ಆಗಿದೆ ಎನ್ನುತ್ತಾ ಬಂದನು ಆದಿ. ಪೂರ್ವ ತನ್ನ ಯೋಜನೆಯನ್ನು ಆದಿಗೂ ಸಹ ತಿಳಿಸಿದನು. ಅವನೂ ಸಹ ಪೂರ್ವನ ಜೊತೆ ಕೈ ಜೋಡಿಸುವಂತೆ ಹೇಳಿದಾಗ ಗೆಳೆಯರು ಮೂವರು ಕೈ ಮಿಲಾಯಿಸಿದರು.
ಮೊದಲು ಪೂರ್ವ ನಿತಾರ ಕೊಟ್ಟಿದ್ದ ಬಾಟಲಿಯನ್ನು ತುಂಬಿಸಿದ. ಅಷ್ಟರಲ್ಲಿ ಅಶ್ವಿನ್ ಬಳಿಗೆ ನಡೆದ ಸೌರವ್ ಅವನ ಕುತ್ತಿಗೆಗೆ ಕೈ ಹಾಕಿ ಅವನನ್ನು ತನ್ನೊಟ್ಟಿಗೆ ಕರೆದುಕೊಂಡು ಬಂದನು. ಕುಶ್ ಅಶ್ವಿನ್ಗೆ ಒಂದು ಬಾಟಲನ್ನು ಕೊಡುತ್ತಾ, ತಗೋ ಮಗ ಎಂದನು. ಅಶ್ವಿನ್ ತನ್ನ ಕೈಯಿಂದ ಆ ಬಾಟಲನ್ನು ದೂರಕ್ಕೆ ಸರಿಸಿ, ನನಗೆ ಬೇಡ, ಈಗಾಗಲೇ ತುಂಬ ಟೈಮ್ ಆಗಿದೆ ಎಂದನು. ಅಯ್ಯೋ ಮಗ, ನಿನ್ನ ಮಾತನ್ನ ನನ್ನ ಕೈಲಿ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಕಣೋ ಎಂದನು ಆದಿ ಪೆಚ್ಚು ಮೋರೆ ಹಾಕುವಂತೆ ನಟಿಸಿ. ಮುಂದೆ ಬಂದ ಸೌರವ್, ನಿನ್ನ ಈ ಡಿಗ್ನಿಟಿ ಎಲ್ಲ ಯಾರಿಗೋಸ್ಕರ ಅಂತ ಗೊತ್ತು ಮಗ, ನಾವೆಲ್ಲ ಬಂದಿರೋದಿಲ್ಲಿ ಪಾರ್ಟಿ ಮಾಡೋಕ್ಕೆ, ನೀನ್ ಮಾತ್ರ ಸಭ್ಯನಾಗೆ ಪೋಸ್ ಕೊಡೋದು ಬೇಡ. ಇವನು ಸುಮ್ಮನೆ ಹೇಳಿದ್ರೆ ನಮ್ಮ ಮಾತು ಕೇಳಲ್ಲ ಕಣ್ರೋ ಮಗ, ಹಿಡ್ಕೊಳ್ಳೋ ಎಂದವನೇ ಅಶ್ವಿನ್ ಕೈಗಳನ್ನು ಹಿಡಿದುಕೊಂಡನು. ಹೇ, ಏನ್ರೋ ಮಾಡ್ತಾ ಅಷ್ಟೇ ಅಶ್ವಿನ್ನಿಂದ ಹೇಳಲು ಸಾಧ್ಯವಾದದ್ದು. ನಾಲ್ವರು ಸೇರಿ ಒಂದು ಬಾಟಲಿಯನ್ನು ಪೂರ್ತಿ ಖಾಲಿ ಮಾಡಿಸಿದ್ದರು ಅವನಿಂದ. ಅವರಿಂದ ಬಿಡಿಸಿಕೊಂಡ ಅಶ್ವಿನ್ ತನ್ನ ತಲೆಯನ್ನು ಅತ್ತಿತ್ತ ತಿರುಗಿಸಿ ತನ್ನೆರಡು ಕೈಗಳನ್ನು ಕೂದಲಲ್ಲಿ ಹಾಕಿ ಆಕಾಶ ನೋಡುತ್ತಾ ನಿಟ್ಟುಸಿರು ಬಿಟ್ಟನು. ಕೋಪಕ್ಕೆ ಅವನ ಕಣ್ಣುಗಳು ಕೆಂಪಾಗಿದ್ದವು. ತಕ್ಷಣ ಸೌರವನ ಕುತ್ತಿಗೆಯ ಸುತ್ತ ಕೈ ಹಾಕಿ ಅವನ ಹೊಟ್ಟೆಗೆ ಗುದ್ದಲು ಶುರು ಮಾಡಿದನು. ನಗುತ್ತಾ ನಿಂತಿದ್ದ ಸೌರವ್ಗೆ ಹಠಾತ್ ಅಕ್ರಮ ತಿಳಿಯದೆ ತತ್ತರಿಸಿ ಹೋದನು. ಅಶ್ವಿನ್ನನ್ನು ತಡೆಯಲು ಕುಶ್ ಅವನ ಬಳಿಗೆ ಓಡಿ ಬಂದನು. ಪೂರ್ವ ಮತ್ತು ಆದಿ ಸಹ ಅವನ ಬಳಿಗೆ ಓಡಿ ಬಂದಿದ್ದರು. ಅಶ್ವಿನ್ ಈಗ ಅವರನ್ನು ಸಹ ತನ್ನ ಹಿಟ್ ಲಿಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗುದ್ದಿದ. ಅಯ್ಯೋ ಅಮ್ಮೋ ಎನ್ನುತ್ತಾ ಅವನಿಂದ ದೂರಾದರು ಅವನ ಏಟನ್ನು ಸಹಿಸದೆ ಎಲ್ಲರೂ. ಅಶ್ವಿನ್ ಸೌರವ್ ಕುತ್ತಿಗೆಯನ್ನು ತನ್ನ ಮೊಣಕೈಯಲ್ಲಿ ಲಾಕ್ ಮಾಡಿ ಹಾಗೆಯೇ ಇಟ್ಟುಕೊಂಡಿದ್ದ. ಬಿಡೋ ಮಗ ಬಿಡೋ ಎಂದು ಎಷ್ಟೇ ಲಾಗ ಹಾಕಿದರೂ ಬಿಟ್ಟಿರಲಿಲ್ಲ. ಅಷ್ಟರಲ್ಲಿ ಹಸೀನಾ ದೂರದಿಂದಲೇ ಎಲ್ಲರನ್ನೂ ಕರೆದು, ಗಾಯ್ಸ್ ಒಂದ್ ನಿಮಿಷ ಎಂದಳು. ಮುಂದಿನ ಕ್ಷಣ ಐವರು ಆ ಕಡೆಗೆ ನಡೆದರು. ಸುಂದರ್ ಈಗಾಗಲೇ ಬಹಳಷ್ಟು ಕ್ರ್ಯಾಕರ್ಗಳನ್ನು ಜೋಡಿಸಿ ಇಟ್ಟಿದ್ದ. ಬಂದ ಸೌರವ್ ಅವುಗಳ ಮೇಲೆ ಟೈಮರ್ ಫಿಕ್ಸ್ ಮಾಡಿದ. ಮುಂದಿನ ಒಂದೇ ಕ್ಷಣದಲ್ಲಿ ನಿತಾರ ಒಂದು ಕೈಯನ್ನು ಶೀತಲಾಳ ಭುಜದ ಮೇಲೆ, ಇನ್ನೊಂದು ಕೈಯನ್ನು ಹಸೀನಾಳ ಭುಜದ ಮೇಲೆ ಇಟ್ಟಳು. ಅಂತೆಯೇ ಹಸೀನಾ ಆದಿಯ ಭುಜದ ಮೇಲೆ ಕೈಯಿಟ್ಟಳು. ಹಾಗೆಯೇ ಪೂರ್ವ, ಕುಶ್, ಅಶ್ವಿನ್, ಕುಹು, ಅಂಚಲ್ ಎಲ್ಲರೂ ಒಟ್ಟಾಗಿ ನಿಂತು ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು ಎನ್ನುತ್ತಾ ಒಬ್ಬರನ್ನೊಬ್ಬರು ನೋಡುತ್ತಾ ನಗುತ್ತಾ three, two, one, happy new year ಎಂದು ಕೂಗಿದಾಗ ಇಡೀ ಆಕಾಶವು ಪಟಾಕಿಗಳಿಂದ ಬೆಳಗಿತು.
ಎಲ್ಲರೂ ಸುಮಾರು ನಾಲ್ಕೈದು ಬಾರಿ ಹೀಗೆಯೇ ಹೇಳಿದರು. ನಂತರ ಎಲ್ಲರೂ ಒಬ್ಬೊಬ್ಬರಾಗಿ ಮುಂದೆ ಬಂದು ಇನ್ನೊಬ್ಬರನ್ನು ಅಪ್ಪುತ್ತಾ ವಿಶ್ ಮಾಡಿದರು. ಹುಡುಗಿಯರಾದ ಶೀತಲ್, ನಿತಾರ, ಕುಹು, ಅಂಚಲ್ ಹಸೀನಾಳನ್ನು ಅಪ್ಪಿಕೊಂಡು ತಮ್ಮ ತಮ್ಮ ವಿಶಸ್ಗಳನ್ನು ರವಾನಿಸಿಕೊಂಡು ಹುಡುಗರಿಗೆ ಜಸ್ಟ್ ಕೈ ಕುಲುಕಿ ವಿಶ್ ಮಾಡಿದರು. ಹೀಗೆ ವಿಶ್ ಮಾಡುತ್ತಿರಬೇಕಾದರೆ ಅಶ್ವಿನ್ ಮುಂದೆ ಬಂದಾಗ ಇಷ್ಟೊತ್ತು ನಗುತ್ತಾ ಕೈ ಕುಲುಕುತ್ತಿದ್ದ ಶೀತಲಾಳ ಕೈಗಳು ಅಲ್ಲಿಯೇ ಸ್ಥಿರವಾದವು. ಆದರೆ ಅಶ್ವಿನ್ ಈಗಾಗಲೇ ಕೈ ಚಾಚಿದ್ದ. ಶೀತಲ್ ಕೈಗಳು ಹಿಂದೆ ಹೋದುದನ್ನು ಗಮನಿಸಿದವನು ಮುಖವನ್ನು ಸಪ್ಪಗೆ ಮಾಡಿಕೊಂಡು ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು. ಶೀತಲ್ ನಗುತ್ತಾ ಹ್ಯಾಪಿ ನ್ಯೂ ಇಯರ್ ಎಂದಳು. ಅಶ್ವಿನ್ ಬಗ್ಗಿಸಿದ ತಲೆಯನ್ನು ಮೇಲೆತ್ತಿ ಅಚ್ಚರಿಯಿಂದ ಅವಳೆಡೆಗೆ ನೋಡಿದ. ಅವಳ ನಗುವನ್ನು ಕಂಡು ಅವನ ಮುಖದಲ್ಲೂ ನಗು ಮೂಡಿತು. ಅವನು ಏನನ್ನೋ ಹೇಳಲು ಬಾಯಿ ತೆಗೆದ. ಅಷ್ಟರಲ್ಲಿ ಮ್ಯೂಸಿಕ್ ಮತ್ತೆ ಪ್ಲೇ ಆಯಿತು. ಅಲ್ಲಿದ್ದ ಎಲ್ಲರೂ ಮತ್ತೆ ಡಾನ್ಸ್ ಮಾಡಲು ಶುರು ಮಾಡಿದರು. ಅಶ್ವಿನ್ ಈಗ ನಶೆಯಲ್ಲಿದ್ದ. ಒಂದು ರೀತಿಯಲ್ಲಿ ಅವನ ಮನಸ್ಸು ಈಗ ಅವನ ಕಂಟ್ರೋಲ್ ತಪ್ಪಿತ್ತು. ಇಲ್ಲಿಯವರೆಗೂ ಶೀತಲಾಳನ್ನು ಕದ್ದು ಮುಚ್ಚಿ ನೋಡುತ್ತಿದ್ದವನು ಈಗ ತನ್ನ ಕಣ್ಣುಗಳನ್ನು ಅವಳಿಂದ ಅತ್ತಿತ್ತ ಕದಲಿಸಲಿಲ್ಲ. ಎಲ್ಲರೂ ಡ್ಯಾನ್ಸ್, ಡ್ರಿಂಕ್ಸ್ ಎಂದು ಬ್ಯುಸಿಯಾಗಿದ್ದರು. ಅಶ್ವಿನ್ನ ಈ ನಡೆ ಯಾರ ಗಮನಕ್ಕೂ ಬರಲಿಲ್ಲ. ಆದರೆ ಸೌರವ್ ಮಾತ್ರ ಇದನ್ನೆಲ್ಲ ಗಮನಿಸುತ್ತಲೇ ಇದ್ದ. ರಾತ್ರಿ ಒಂದು ಗಂಟೆಯಾಗಿತ್ತು. ಶೀತಲ್ ನಿತರಾಳ ಜೊತೆ ಕುಳಿತು ನ್ಯೂ ಇಯರ್ ಸೆಲೆಬ್ರೇಷನ್ನಲ್ಲಿ ಕಟ್ ಮಾಡಿದ್ದ ಕೇಕನ್ನು ಪ್ಲೇಟೊಂದಕ್ಕೆ ಹಾಕಿಕೊಂಡು ತಿನ್ನುತ್ತಿದ್ದಳು. ಒಟ್ಟಿಗೆ ಡ್ಯಾನ್ಸ್ ಮಾಡುತ್ತಿದ್ದ ಪೂರ್ವ, ಕುಹು, ಅಂಚಲ್ ಆಸಿನಾಳನ್ನು ನೋಡುತ್ತಾ ಗುಟ್ಟಾಗಿ ಮಾತನಾಡುತ್ತಿದ್ದರು. ಅವರಿಂದ ಸ್ವಲ್ಪ ದೂರದಲ್ಲಿ ನಿಂತು ಅಶ್ವಿನ್ ಮತ್ತು ಸೌರವ್ ತಮ್ಮ ಡ್ರಿಂಕ್ಸನ್ನು ಎಂಜಾಯ್ ಮಾಡುತ್ತಿದ್ದರು. ಈ ಮಧ್ಯೆ ಪೂರ್ವ ಎಲ್ಲರ ಕಣ್ಣು ತಪ್ಪಿಸಿ ನಿತರಾಳಿಗೆ ಬಾಟಲಿಯನ್ನು ರವಾನಿಸಿದ್ದ. ಅವನಿಂದ ಬಾಟಲ್ ಪಡೆದಿದ್ದವಳು ನೀರಿನಂತೆ ಒಂದೊಂದೇ ಗುಟುಕು ಕುಡಿಯುತ್ತಾ ಮ್ಯಾನೇಜ್ ಮಾಡುತ್ತಿದ್ದಳು. ಮೆಲೋಡಿ ಸಾಂಗ್ ಒಂದು ಪ್ಲೇ ಆದಾಗ ನಿತಾರ ಎದ್ದು ನಿಂತಳು. ಅವಳನ್ನು ನೋಡಿದ ಶೀತಲ್ ಕಡೆಗೆ ತಿರುಗಿ ನಗುತ್ತಾ, ಇದು ನನ್ನ ಫೇವರಿಟ್ ಸಾಂಗ್, ನಾನು ಆದಿ ಜೊತೆ ಈ ಸಾಂಗ್ಗೆ ಡಾನ್ಸ್ ಮಾಡ್ತೀನಿ ಎಂದು ಹೇಳಿ ಕೈಯಲ್ಲಿ ಹಿಡಿದಿದ್ದ ಬಾಟಲನ್ನು ಅಲ್ಲೇ ಇಟ್ಟು ಆದಿಯ ಕಡೆಗೆ ನಡೆದಳು. ಒಬ್ಬನೇ ಕುಳಿತು ತನ್ನ ಡ್ರಿಂಕ್ಸನ್ನು ಎಂಜಾಯ್ ಮಾಡುತ್ತಿದ್ದ ಆದಿಯ ಬಳಿಗೆ ಬಂದ ನಿತಾರ ಅವನನ್ನು ಅಲ್ಲಿಂದ ಎಬ್ಬಿಸಿಕೊಂಡು ಬಂದಳು. ತನ್ನ ಕೈಗಳನ್ನು ಅವನ ಭುಜದ ಮೇಲೆ ಇಟ್ಟು ಅವನ ಕೈಗಳನ್ನು ತನ್ನ ಸೊಂಟದ ಸುತ್ತ ಬಳಸಿಕೊಂಡವಳು ರೊಮ್ಯಾಂಟಿಕ್ ಆಗಿ ಹೆಜ್ಜೆ ಹಾಕಲು ಶುರು ಮಾಡಿದಳು. ಅವಳ ನಡೆಗೆ ಮಂತ್ರಮುಗ್ಧನಂತೆ ಆದಿ ಕೂಡ ಹೆಜ್ಜೆ ಹಾಕಿದ. ಇಷ್ಟೊತ್ತು ಎಂಜಾಯ್ ಮೋಡಲ್ಲಿ ಇದ್ದ ವಾತಾವರಣ ರೊಮ್ಯಾಂಟಿಕ್ ಆಗಿ ಮಾರ್ಪಟ್ಟಿತ್ತು. ಹಾಡಿನ ಸಾಲುಗಳು ಸಹ ಹಾಗೆಯೇ ಇದ್ದವು.
ಅವರಿಬ್ಬರ ಡಾನ್ಸ್ ನೋಡುತ್ತಿದ್ದಂತೆಯೇ ಶೀತಲಾಳ ಕಣ್ಣುಗಳು ಅಶ್ವಿನ್ನನ್ನು ಹುಡುಕಲು ಶುರು ಮಾಡಿದವು. ಸ್ವಲ್ಪ ದೂರದಲ್ಲಿ ನಿಂತಿದ್ದ ಅಶ್ವಿನ್ ಅದೇ ಸಮಯಕ್ಕೆ ಸರಿಯಾಗಿ ಅವಳನ್ನೇ ನೋಡುತ್ತಿದ್ದ. ಶೀತಲ್ ತಕ್ಷಣ ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿದಳು. ಕಣ್ಣುಗಳನ್ನು ಮುಚ್ಚಿ ಒಮ್ಮೆ ಮನದಲ್ಲೇ ನಕ್ಕವಳು ಮನಸ್ಸನ್ನು ಬದಲಿಸಿ ನಿತಾರ ಮತ್ತು ಆದಿಯತ್ತ ನೋಡುತ್ತಾ ಕುಳಿತಳು. ಆದರೆ ಅವಳಿಗೆ ಅಶ್ವಿನ್ ತನ್ನನ್ನೇ ನೋಡುತ್ತಿದ್ದಾನೆ ಎಂಬಂತೆ ಭಾಸವಾಗಲು ಶುರುವಾಯಿತು. ಅವಳು ಮತ್ತೊಮ್ಮೆ ವಾರೆನೋಟದಲ್ಲಿ ಅವನೆಡೆಗೆ ನೋಡಿದಾಗ ಅವನು ಇನ್ನೂ ಕೂಡ ಅವಳನ್ನೇ ನೋಡುತ್ತಾ ನಿಂತಿದ್ದನು. ಮತ್ತೆ ಕಣ್ತಪ್ಪಿಸಿದವಳ ಅವಳು ನೋಟ ಬದಲಿಸಿ ಕುಳಿತಳು. ಸೌರವ್ ಬಂದವನೇ ಅಶ್ವಿನ್ ಭುಜದ ಮೇಲೆ ಕೈ ಹಾಕಿದ. ಆದರೆ ಶೀತಲಾಳನ್ನು ನೋಡುವುದರಲ್ಲಿ ಮಗ್ನನಾಗಿದ್ದ ಅವನಿಗೆ ಅದರ ಅರಿವಿರಲಿಲ್ಲ. ಶೀತಲ್ಗೆ ಸುಮ್ಮನೆ ಕುಳಿತುಕೊಳ್ಳಲು ಆಗಲಿಲ್ಲ. ಅವನು ತನ್ನನ್ನೇ ನೋಡುತ್ತಿದ್ದಾನೆ ಎನ್ನುವುದು ಅವಳಿಗೆ ಅರಿವಾಗಿ ಹೋಗಿತ್ತು. ಯಾರಾದರೂ ತನ್ನೆಡೆಗೆ ನೋಡುತ್ತಿರಬಹುದೇ ಎಂದು ಸುತ್ತಲೂ ಒಮ್ಮೆ ಕಣ್ಣಾಡಿಸಿದಳು. ಯಾಕೋ ಅವಳಿಗೆ ಅಶ್ವಿನ್ ಮೇಲೆ ಕೋಪ ಬಂದಿತ್ತು. ಛೆ, ಈ ಅಶ್ವಿನ್ ಸರ್ಗೆ ಬುದ್ಧಿನೇ ಇಲ್ಲ, ಯಾರಾದರೂ ನೋಡ್ತಾರೆ ಅನ್ನೋ ಪರಿಜ್ಞಾನ ಬೇಡ್ವಾ ಎಂದು ತನ್ನಲ್ಲೇ ಗೊಣಗಿಕೊಂಡವಳು ಗೊಣಗಿಕೊಂಡಳು. ಬಾಯಾರಿದಂತೆ ಅನಿಸಿ ಸುತ್ತಲೂ ನೋಡಿದಾಗ ನಿತಾರ ಇಟ್ಟಿದ್ದ ಬಾಟಲ್ ಅವಳ ಕಣ್ಣಿಗೆ ಬಿದ್ದಿತ್ತು. ತಕ್ಷಣ ಅದನ್ನು ಎತ್ತಿಕೊಂಡವಳು ಘಟಘಟನೆ ಕುಡಿಯಲು ಶುರು ಮಾಡಿದಳು. ಮೊದಲೇ ಕೋಪದಲ್ಲಿದ್ದವಳಿಗೆ ನೀರಿನ ರುಚಿ ತಿಳಿಯದೆ ಹೋಯಿತು. ಸ್ವಲ್ಪ ಸಮಯದ ನಂತರ ನಿತಾರ ನಗುತ್ತಾ ಹಿಂತಿರುಗಿ ಬಂದು ಶೀತಲ್ ಪಕ್ಕದಲ್ಲಿ ಕುಳಿತಳು. ಅಲ್ಲೇ ಇಟ್ಟು ಹೋಗಿದ್ದ ತನ್ನ ಬಾಟಲನ್ನು ಎತ್ತಿಕೊಂಡಳು. ಅವಳಿಗೆ ಅಚ್ಚರಿಯಾಗಿತ್ತು, ಯಾಕೆಂದರೆ ಆ ಬಾಟಲ್ ಖಾಲಿಯಾಗಿತ್ತು. ಶೀತಲ್, ಈ ಬಾಟ್ಲು ಖಾಲಿಯಾಗಿದೆ! ಗೊಂದಲದಿಂದ ಶೀತಲ್ ಕಡೆಗೆ ತಿರುಗಿ ಕೇಳಿದಳು. ಶೀತಲ್ ಮುಗುಳು ನಗುತ್ತಾ, ನಾನ್ ಕುಡ್ದೆ ಎಂದಳು. ಶೀತಲ್ ಮಾತನ್ನು ಕೇಳಿದ ನಿತಾರಾಳ ಗಂಟಲಲ್ಲಿ ಪಸೆಯಾರಿದ ಹಾಗಾಯಿತು. ಭಯಕ್ಕೆ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಇಷ್ಟೊತ್ತು ಇದ್ದ ಖುಷಿಯೆಲ್ಲ ಕಾಲ ಕೆಳಗೆ ಹರಿದು ಹೋದಂತೆ ಆಯಿತು. ಇದೇನ್ ಮಾಡ್ಬಿಟ್ಟೆ ಶೀತಲ್, ಅಶ್ವಿನ್ ನಿಜವಾಗ್ಲೂ ನನ್ ಕೊಲೆ ಮಾಡ್ತಾನಷ್ಟೇ ಈಗ. ನೀನ್ ಇದನ್ ಯಾಕೆ ಕುಡ್ದೆ? ನಿತಾರ ದುಃಖದಿಂದ ಹೆದರುತ್ತಾ ಕೇಳಿದಳು. ಆದರೆ ಶೀತಲ್ ಆಗಲೇ ನಶೆಯಲ್ಲಿದ್ದಳು. ಯಾಕೆ? ನಗುತ್ತಾ ಕೇಳಿದಳು. ಸರಿ ಬಾ, ನಾವು ಮಲ್ಕೊಳ್ಳೋಣ ಎಂದಳು ನಿತಾರ, ನಡೆದು ಹೋದ ಘಟನೆ ಯಾರಿಗೂ ತಿಳಿಯಬಾರದು ಎಂದು ಮುಚ್ಚಿಡಲು. ಇಲ್ಲ, ನಾನು ಡಾನ್ಸ್ ಮಾಡಬೇಕು ಎಂದು ಎದ್ದೇ ಬಿಟ್ಟಳು ಶೀತಲ್. ಶೀತಲ್ ಎಂದ ನಿತಾರ ತಲೆಯ ಮೇಲೆ ಕೈ ಹೊತ್ತಿ ಕುಳಿತಳು.
ಆದರೆ ಶೀತಲ್ ಹಸೀನಾ ಮತ್ತು ಅಂಚಲ್ ಇದ್ದ ಕಡೆಗೆ ನಡೆದಳು. ಅವರ ಜೊತೆ ಸೇರಿದವಳು ಅವರೊಂದಿಗೆ ಡ್ಯಾನ್ಸ್ ಮಾಡಲು ಶುರು ಮಾಡಿದಳು. ನಿತಾರಾಗೆ ಏನು ಮಾಡಬೇಕು ತೋಚಲಿಲ್ಲ. ಆದರೆ ಸುಮ್ಮನೆ ಕೂರುವಷ್ಟು ಸಣ್ಣದಾಗಿರಲಿಲ್ಲ ವಿಷಯ. ತನ್ನನ್ನು ತಾನು ಉಳಿಸಿಕೊಳ್ಳಲು ಸೌರವನ ಬಳಿಗೆ ಹೋದಳು. ಡ್ಯಾನ್ಸನ್ನು ಎಂಜಾಯ್ ಮಾಡುತ್ತಿದ್ದ ಸೌರವ್ ಕಿವಿಯಲ್ಲಿ ನಿತಾರ ಪಿಸುಗುಟ್ಟಿದಾಗ ಸೌರವ್ ಮುಖ ಬಿಳುಚಿಕೊಂಡಿತು. ತಪ್ಪಿತಸ್ಥಳಂತೆ ಕೈ ಹಿಸುಕುತ್ತಾ ನಿಂತ ನಿತಾರ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು ಸೌರವ್ಗೆ. ಆದರೆ ಕೋಪ ಮಾಡಿಕೊಂಡು ಕೂಗಾಡುವುದಕ್ಕೆ ಅದು ಸಮಯವಾಗಿರಲಿಲ್ಲ. ಒಂದೆರಡು ಮಾತುಗಳನ್ನು ಆಡಿ ದೂರದಲ್ಲಿ ನಿಂತಿದ್ದ ಅಶ್ವಿನ್ ಬಳಿಗೆ ಹೋದನು. ಮಗ, ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಕಣೋ, ಬೇಸರದಲ್ಲಿ ಹೇಳಿದನು. ಅಶ್ವಿನ್ ಕೂಡ ನಶೆಯಲ್ಲಿಯೇ ಇದ್ದನು. ಆದರೆ ಪ್ರಜ್ಞೆ ಕಳೆದುಕೊಂಡಿರಲಿಲ್ಲ. ಏನಾಯ್ತು ಮಗ ಎಂದನು ಗೆಳೆಯನ ಮುಖ ನೋಡಿ. ನಿತಾರ ಬಗ್ಗೆ ನಿನಗೆ ಗೊತ್ತಲ್ವಾ ಎಂದಾಗ ನಕ್ಕ ಅಶ್ವಿನ್, ಏನು ಕದ್ದು ಮುಚ್ಚಿ ಕುಡಿದು ವಾಂತಿ ಮಾಡೋಕ್ ಶುರು ಮಾಡಿದಾಳಾ ಎಂದು ನಕ್ಕನು. ಇಲ್ವೋ, ಅವಳು ತುಂಬಿಸ್ಕೊಂಡಿದ್ದ ಬಾಟ್ಲನ್ನ ಶೀತಲ್ ಕುಡಿದ್ಬಿಟ್ಟಿದ್ದಾಳೆ ಎಂದನು ಅಳುಕುತ್ತಾ. ಮರುಕ್ಷಣವೇ ಅಶ್ವಿನ್ ಸೌರವ್ ಕಡೆಗೆ ಕೆಕ್ಕರಿಸಿ ನೋಡಿದ. ಅವನ ಕಣ್ಣುಗಳು ಕೆಂಪಾದವು. ಕೋಪಕ್ಕೆ ಅವನ ದವಡೆಗಳು ಬಿಗಿದವು. ಸೌರವ್ ಹೆದರುತ್ತಾ ಅವನ ಹೆಗಲ ಮೇಲೆ ಕೈ ಹಾಕಿ, ಕೋಪ ಮಾಡ್ಕೋಬೇಡ ಮಗ, ಇದು ಬೈ ಮಿಸ್ ಆಗಿ ಆಗಿರೋದು ಎಂದು ಅವನನ್ನು ಸಮಾಧಾನಿಸಲು ಯತ್ನಿಸಿದನು. ಅಶ್ವಿನ್ ಶೀತಲ್ ಕಡೆಗೆ ನೋಡಿದನು. ಅವಳು ಇನ್ನೂ ಡ್ಯಾನ್ಸ್ ಮಾಡುತ್ತಲೇ ಇದ್ದಳು. ತನ್ನ ಕೂದಲಿಗೆ ಕೈ ಹಾಕಿ ಕಿತ್ತು ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಅವಳತ್ತ ನಡೆದ. ಅವಳ ಬಳಿ ಬಂದು ನಿಂತು, ಶೀತಲ್ ಎಂದ. ಕಣ್ಣುಗಳನ್ನು ಅರಳಿಸಿ ಮುಖದ ತುಂಬೆಲ್ಲ ನಗು ತುಂಬಿಕೊಂಡು, ಸರ್ ನೀವು ಎಂದಳು. ಹಾ, ನಾನೇ, ನನ್ನ ಜೊತೆ ಬರ್ತೀಯಾ ಎಂದನು. ಮ್ಯೂಸಿಕ್ ಸೌಂಡ್ ಜಾಸ್ತಿ ಇದ್ದುದರಿಂದ ಶೀತಲ್ಗೆ ಅವನ ಮಾತುಗಳು ಕೇಳಿಸಲಿಲ್ಲ. ಅವನಿಗೇ ಕೈ ಕೊಟ್ಟು ಅವನನ್ನೇ ತನ್ನೆಡೆಗೆ ಬರುವಂತೆ ಕರೆದಳು. ಹಣೆ ನೀವಿಕೊಂಡ ಅಶ್ವಿನ್ ಸೌರವ್ ಕಡೆ ಒಮ್ಮೆ ದುರುಗುಟ್ಟಿ ನೋಡಿ ಚಾಚಿದ್ದ ಅವಳ ಕೈ ಹಿಡಿದು ಅವಳ ಬಳಿ ನಡೆದ. ಶೀತಲ್ ಜೊತೆ ಹೆಜ್ಜೆ ಹಾಕುತ್ತಾ ಮುಗುಳ್ನಕ್ಕು, ಏನ್ ಕುಡ್ದೆ ಎಂದ. ನಾನಾ ಎಂದು ಯೋಚಿಸುವಂತೆ ಮುಖ ಮಾಡಿದವಳು, ನಾನು ನಿತಾರ ಬಾಟ್ಲಲ್ಲಿ ನೀರು ಕುಡ್ದೆ, ಆದರೆ ಅದು ನೀರಲ್ಲ ಅನ್ನಿಸ್ತಾ ಇದೆ ಈಗ ಎಂದಳು. ಅವಳ ಮಾತು ಅವಳ ನಡೆಯನ್ನು ಕಾಣುತ್ತಿದ್ದ ಅವನಿಗೆ ಅವಳ ಮೇಲೆ ಮುದ್ದುಕ್ಕಿ ಬರುತ್ತಿತ್ತು. Are you all right ಎಂದ ಅವಳ ಕಣ್ಣುಗಳನ್ನೇ ನೋಡುತ್ತಾ.
ಯಾ, ನಾನೀಗ ತುಂಬ ಖುಷಿಯಾಗಿದ್ದೀನಿ ಗಾಳಿಯಲ್ಲಿ ತೇಲಿದಂತೆ ಹೇಳಿ ಕೈಗಳನ್ನು ಗಾಳಿಯಲ್ಲಿ ಆಡಿಸಿದಳು. ನಶೆಯ ಲೋಕದಲ್ಲಿ ಮಗುವಾಗಿದ್ದವಳನ್ನು ಕಂಡು ಅಶ್ವಿನ್ ಕಳೆದು ಹೋಗಿದ್ದ. ಅವನಿಗೆ ಅರಿವಿಲ್ಲದೆ ಅವನ ಕೈಗಳು ಅವಳ ಸೊಂಟವನ್ನು ಬಳಸಿದ್ದವು. ಇದ್ದಕ್ಕಿದ್ದಂತೆಯೇ ಶೀತಲ್ಗೆ ತನ್ನ ಸೊಂಟದ ಮೇಲೆ ಕೈಗಳು ಸವರಿದಂತೆ ಎನಿಸಿದಾಗ ಕ್ಷಣ ಅವಳ ಉಸಿರು ಬಿಗಿದಂತಾಯಿತು. ಕಣ್ಣುಗಳನ್ನು ಮುಚ್ಚಿ ಆ ಸ್ಪರ್ಶವನ್ನು ಅನುಭವಿಸಿದವಳು ಕಣ್ಣು ತೆರೆದಳು. ಅವಳ ಸಮೀಪವೇ ಕೂದಲೆಳೆಯ ಅಂತರದಲ್ಲಿ ನಿಂತಿದ್ದ ಅಶ್ವಿನ್ನನ್ನು ನೋಡಿ ಅವನ ಕಿವಿಯಲ್ಲಿ ಹ್ಯಾಪಿ ನ್ಯೂ ಇಯರ್ ಎಂದು ಪಿಸುಗುಟ್ಟಿದಳು. ಅವಳ ಬಿಸಿಯುಸಿರ ಶಾಖ ಅವನ ಪುರುಷತ್ವವನ್ನು ಕೆಣಕಿತ್ತು. ಆದರೆ ಅಶ್ವಿನ್ ಸ್ಥಿತಿಪ್ರಜ್ಞನಾಗಿದ್ದ. ಶೀತಲಾಳ ಪರಿಸ್ಥಿತಿಯ ಅರಿವಿದ್ದವನು ಆದಷ್ಟು ಸಂಯಮ ಕಾಯ್ದಿರಿಸಿಕೊಂಡ. ಅಶ್ವಿನ್ ಕೂಡ ನಗುತ್ತಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹ್ಯಾಪಿ ನ್ಯೂ ಇಯರ್ ಎಂದು ಅವಳ ನಡುವನ್ನು ಇನ್ನಷ್ಟು ಗಟ್ಟಿಯಾಗಿ ಬಳಸಿದ್ದ. ಇವರಿಬ್ಬರ ನಡೆಯನ್ನು ದೂರದಿಂದ ನಿಂತು ನೋಡುತ್ತಿದ್ದ ಸೌರವ್ ಮುಖದಲ್ಲಿ ನಗು ಹರಡಿತು. ಅವನ ಪಕ್ಕವೇ ಅಂಜುತ್ತಾ ನಿಂತಿದ್ದ ನಿತಾರ ಕಡೆ ತಿರುಗಿ ನಗುತ್ತಾ, ಅಪರೂಪಕ್ಕೊಂದು ಉಪಯೋಗಕ್ಕೆ ಬರೋ ಕೆಲಸ ಮಾಡಿದೀಯ ನೀನು ಎಂದ. ಹಾ ಎಂದಳವಳು ಗೊಂದಲದಲ್ಲಿ. ಅಲ್ಲಿ ನೋಡು ಎಂಬಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ಅಶ್ವಿನ್ ಶೀತಲಾಳ ಕಣ್ಣಲ್ಲೇ ಕಣ್ಣಿಟ್ಟು ಅವಳನ್ನೇ ನೋಡುತ್ತಾ ಅವಳೊಟ್ಟಿಗೆ ಹೆಜ್ಜೆ ಹಾಕುತ್ತಲೇ ಇದ್ದ. ಅವಳ ಕೂದಲಿಗೆ ಅಂಟಿದ್ದ ಒಣಹುಲ್ಲಿನ ತುಂಡೊಂದನ್ನು ತೆಗೆಯಲು ಅತ್ತ ಕೈ ಚಾಚಿದಾಗ ಅವನನ್ನೇ ನೋಡುತ್ತಿದ್ದ ಶೀತಲ್, ನೀನಂದ್ರೆ ನಂಗೆ ತುಂಬ ಇಷ್ಟ ಎಂದಾಗ ಅವಳ ದನಿಯಲ್ಲಿದ್ದ ಭಾವನೆಗಳ ತೀವ್ರತೆ ಅವನನ್ನು ಒಮ್ಮೆ ಅಲುಗಿಸಿಬಿಟ್ಟಿತ್ತು. ಅಶ್ವಿನ್ ಮುಖ ಈಗ ಬದಲಾಗಿತ್ತು. ಅವನ ಕಣ್ಣುಗಳಲ್ಲಿ ಎಂದಿಗೂ ಸೂಸುತ್ತಿದ್ದ ಪ್ರೀತಿಗಿಂತ ಇಂದು ಅಧಿಕವಾಗಿಯೇ ಇತ್ತು. ಅವಳೇನೋ ಹೇಳಿ ಮ್ಯೂಸಿಕ್ ಒಳಗೆ ಮುಳುಗಿ ಹೋದಳು. ಆದರೆ ಅಶ್ವಿನ್ ಅವಳ ಮಾತುಗಳಿಂದ ತನ್ನ ಮನದ ನಿಯಂತ್ರಣ ಕಳೆದುಕೊಂಡಿದ್ದ. ಅವಳ ಉಸಿರು ಅವನನ್ನು ಹುಚ್ಚನನ್ನಾಗಿಸುತ್ತಿತ್ತು. ಯಾಕೆ ನೀನೇನು ಹೇಳ್ತಾ ಇಲ್ಲ? ಮುದ್ದಾಗಿ ಕೇಳಿದಳು ಶೀತಲ್, ಅಶ್ವಿನ್ ಮೌನವಾಗಿ ಇರುವುದನ್ನು ಕಂಡು. ಹೇಳೋಕ್ ತುಂಬ ಇದೆ, ಆದರೆ ಈಗದು ಸಮಯ ಅಲ್ಲ ಎಂದನು ಅಶ್ವಿನ್. ಯಾಕೆ? ಶೀತಲ್ ತೂರಾಡುತ್ತಾ ಕೇಳಿದಳು. ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ನೀನೀಗ ನಾರ್ಮಲ್ ಆಗಿಲ್ಲ ಎಂದನು. ಏನಿಲ್ಲ, ನಾನು ಫುಲ್ಲು ನಾರ್ಮಲ್ ಆಗೇ ಇದ್ದೀನಿ. ಅವನ ಎದೆಯಿಂದ ತಲೆ ಎತ್ತಿದವಳು ಮುಖ ಊದಿಸಿ ಹೇಳಿದಳು. ನಾನು ತಪ್ಪು ಮಾಡ್ತಾ ಇದ್ದೀನಾ ಶೀತಲ್? ಮೃದುವಾಗಿ ಕೇಳಿದ.
ನೀನು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಲ್ವಾ ಎಂದಳು. ನೀನು ಕೂಡ ನನ್ನನ್ನು ಅರ್ಥ ಮಾಡಿಕೊಂಡು ಕೂಡ ಕಾಡಿಸ್ತೀಯ ಅಲ್ವಾ ಎಂದ. ಶೀತಲ್ ಜೋರಾಗಿ ನಕ್ಕಳು. ಈಗ ನೀನು ನನ್ನ ಜೊತೆಗೆ ಇಷ್ಟು ಹತ್ತಿರವಾಗಿ ನಿಂತಿದ್ಯಾ, ಆದರೆ ನೀನೇನಾದರೂ ನಾರ್ಮಲ್ ಆಗಿ ಇದ್ದಿದ್ರೆ ನನ್ನಿಂದ ಅಷ್ಟು ದೂರ ಓಡೋಗ್ತಾ ಇದ್ದೆ ಎಂದು ನಕ್ಕ ಅಶ್ವಿನ್. ಆದರೆ ನನಗೆ ಅದನ್ನು ಸರಿಯಾಗಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಓಡೋಗ್ಬೇಕು ಅಂದ್ಕೊಂಡಾಗೆಲ್ಲ ನೀನು ಪದೇ ಪದೇ ನನ್ನ ಮುಂದೆ ಬಂದು ನನ್ನೆಲ್ಲ ಶ್ರಮನ ಹಾಳು ಮಾಡ್ತೀಯ ಅವನ ಎದೆಗೆ ಗುದ್ದಿದಳು. ಅಶ್ವಿನ್ ಅವಳ ಮುಖದ ಮೇಲೆ ಹರಿದಾಡುತ್ತಿದ್ದ ಮುಂಗುರುಳನ್ನು ತನ್ನ ಬೆರಳುಗಳಿಂದ ನಿಧಾನಕ್ಕೆ ಸರಿಸಿ ಶೀತಲ್ ಎಂದನು. ಅವನ ದನಿ ಜೇನಿನಲ್ಲಿ ಅದ್ದಿದಂತಿತ್ತು. ಅವನ ಸ್ಪರ್ಶ ಅವಳಿಗೆ ತುಂಬ ಹಿತವಾಗಿತ್ತು. ಅವಳ ಕಣ್ಣುಗಳು ನಿಧಾನವಾಗಿ ಕ್ಲೋಸ್ ಆದವು. ಶೀತಲ್, ನನ್ನ ನೋಡು ಎಂದನು ಅಶ್ವಿನ್ ಬಲು ಪ್ರೀತಿಯಿಂದ. ಕಣ್ಣು ಬಿಟ್ಟವಳು ಅವನನ್ನು ನೋಡಿ ಮುಗುಳ್ನಕ್ಕಳು. ನನಗೆ ಇಲ್ಲಿರೋದು ತುಂಬ ಖುಷಿ ಆಗ್ತಾ ಇದೆ, ನಿನ್ನ ಫ್ರೆಂಡ್ಸ್ ಎಲ್ಲ ತುಂಬ ಒಳ್ಳೆಯವರು ಎಂದಳು. ಅಶ್ವಿನ್ ಮುಗುಳು ನಗುತ್ತಾ ಅವಳನ್ನೇ ನೋಡಿದ. ಶೀತಲ್ ಸರ್ ಎಂದಳು. ಅಶ್ವಿನ್ ಶೀತಲಾಳ ಕಣ್ಣುಗಳನ್ನು ನೋಡುತ್ತಾ ಹೇಳು ಶೀತಲ್ ಎಂದನು. ಮರುಕ್ಷಣವೇ ಶೀತಲ್ ಅಶ್ವಿನ್ನ ಎದೆಯ ಮೇಲೆ ತಲೆಯಿಟ್ಟು ಮೃದುವಾಗಿ ನಗಲು ಶುರು ಮಾಡಿದಳು. ಅವಳ ತಲೆಯನ್ನು ತನ್ನ ಕೈಗಳಲ್ಲಿ ಬಳಸಿದವನಿಗೆ ಇಹದ ಪರಿವೇ ಮರೆತು ಹೋಗಿತ್ತು. ಅವರಿಬ್ಬರು ಹಾಗೆಯೇ ಡ್ಯಾನ್ಸ್ ಮಾಡುತ್ತಲೇ ಇದ್ದರು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.